ಓಂ ಶಾಂತಿ. ಇಂದು ನಾವು ಹಿಂದಿನ ನೋವಿನಿಂದ ಭಾವನಾತ್ಮಕವಾಗಿ ಆಗಿರುವ ಗಾಯಗಳನ್ನು ಗುಣಪಡಿಸಿಕೊಳ್ಳುವಂತಹ ಮತ್ತು ಕಹಿ ನೆನಪುಗಳನ್ನು ಮನಸ್ಸಿನಿಂದ ಅಳಿಸಿ ಹಾಕುವಂತಹ ಒಂದು ಅಭ್ಯಾಸವನ್ನು ಧ್ಯಾನದ ಮೂಲಕ ಮಾಡೋಣ. ಸ್ವಯಂನನ್ನ ಒಂದು ಸುಂದರವಾದ ಸ್ಥಳದಲ್ಲಿ ಕಲ್ಪಿಸಿಕೊಳ್ಳಿ. ನಾಲ್ಕು ಕಡೆಯಿಂದ ತಮ್ಮ ಮನಸ್ಸು ಬುದ್ಧಿಯನ್ನು ಸಮೇಟನೆ ಮಾಡ್ತಾ ಭ್ರುಕುಟಿಯ ಮಧ್ಯಭಾಗದಲ್ಲಿ ಏಕಾಗ್ರ ಮಾಡಿ. ಒಂದು ಆಳವಾದ ಶ್ವಾಸವನ್ನು ತೆಗೆದುಕೊಳ್ಳಿ. ನಿಧಾನ ನಿಧಾನವಾಗಿ ಹೊರಗಡೆ ಹಾಕಿ. ನಾನು ಶಕ್ತಿಶಾಲಿಯಾಗಿರುವಂತಹ ಆತ್ಮನಾಗಿದ್ದೇನೆ, ಸುಖ ಸ್ವರೂಪನಾಗಿದ್ದೇನೆ. ಮನಸ್ಸು, ಬುದ್ಧಿ, ಸಂಸ್ಕಾರಗಳ ಮಾಲೀಕ ಆಗಿದ್ದೇನೆ. ನನ್ನ ಮನಸ್ಸಿನೊಂದಿಗೆ ಒಂದು ಸುಂದರವಾದ ಸಂಬಂಧವನ್ನು ಹೊಂದಿದ್ದೇನೆ. ಎಲ್ಲ ಪರಿಸ್ಥಿತಿಗಳಲ್ಲೂ ಸನ್ನಿವೇಶಗಳಲ್ಲೂ ನನ್ನ ಮನಸ್ಸನ್ನು ಸಂತೋಷವಾಗಿಟ್ಕೊಳ್ತೇನೆ, ಸ್ಥಿರವಾಗಿಟ್ಕೊಳ್ತೇನೆ. ಇಂದು ನಾನು ಯಾವ ರೀತಿ ಭಾವನೆಯನ್ನು ಅನುಭವ ಮಾಡ್ತಾ ಇದ್ದೇನೆ ಅಂತ ಪರಿಶೀಲನೆ ಮಾಡಿಕೊಳ್ತೇನೆ. ಮನಸ್ಸಿನಲ್ಲಿ ಯಾವುದಾದರೂ ಒಂದು ನೋವಿದೆಯಾ? ಯಾವುದಾದರೂ ನಷ್ಟ ಅಥವಾ ವೈಫಲ್ಯಗಳ ಬೇಸರ ಇದೆಯಾ? ಅಥವಾ ಘಟನೆಗಳಿಂದ ಉಂಟಾದಂತಹ ಅಸಮಾಧಾನ ಇದೆಯಾ? ಚೆಕ್ ಮಾಡ್ಕೊಳ್ತಾ ಇದ್ದೇನೆ. ಯಾವ ರೀತಿ ನಾನಿವತ್ತು ಭಾವಿಸ್ತಾ ಇದ್ದೇನೆ ಅದ್ರ ಬಗ್ಗೆ. ಕೆಲವರು ನಮ್ಮ ನಂಬಿಕೆಗಳನ್ನು ಉಳಿಸಿಕೊಂಡಿಲ್ಲ ಅಥವಾ ನಾವು ನಿರೀಕ್ಷೆ ಮಾಡದಂತೆ ನಡೆದುಕೊಂಡಿಲ್ಲ, ಅಂಥದ್ರ ಬಗ್ಗೆನೂ ಏನಾದರೂ ನೋವಿದ್ರೆ ಪರಿಶೀಲನೆ ಮಾಡಿಕೊಳ್ತಾ ಇದ್ದೇನೆ. ಇಂದು ನಾನು ಈ ಎಲ್ಲ ನೋವುಗಳನ್ನು ಹೊರಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ ವ್ಯಕ್ತಿಗಳು ಅವರ ವ್ಯವಹಾರ ಅವರ ದೃಷ್ಟಿಕೋನದಿಂದ ಏನು ಸರಿ ಅನಿಸಿದೆಯೋ ಆ ರೀತಿ ಅವರು ನಡೆದುಕೊಂಡಿದ್ದಾರೆ. ಅವರ ಸಂಸ್ಕಾರಗಳಿಗೆ ವಶಿಯಾಗಿ ಅವರು ಮಾತನಾಡಿದ್ದಾರೆ. ಅದು ಅವರ ಕರ್ಮವಾಗಿದೆ.
ಪರಿಸ್ಥಿತಿಗಳು, ಸನ್ನಿವೇಶಗಳು ಏನು ನಡೆಯಬೇಕಾಗಿತ್ತೋ ಅದೇ ನಡೆದಿದೆ. ಇಂದು ನಾನು ನನ್ನ ಭಾವನಾತ್ಮಕವಾದ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಸಮಯಕ್ಕಾಗಿ ಕಾಯೋದಿಲ್ಲ. ವ್ಯಕ್ತಿಗಳು ಬಂದು ಕ್ಷಮೆಯನ್ನು ಕೋರ್ಲಿ ಅಂತನೂ ನಿರೀಕ್ಷೆ ಮಾಡೋದಿಲ್ಲ. ನನ್ನ ಭಾವನೆಗಳ ರಚಯಿತ ನಾನೇ ಆಗಿದ್ದೇನೆ. ಭಾವನೆಗಳನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಮಾಲೀಕ ಆಗಿದ್ದೇನೆ. ಪ್ರತಿಯೊಂದು ಸನ್ನಿವೇಶದಲ್ಲೂ ಪರಿಸ್ಥಿತಿಯಲ್ಲೂ ಸರಿಯಾದ ಭಾವನೆಯನ್ನೇ ನಾನು ಆಯ್ಕೆ ಮಾಡ್ತೇನೆ. ಕೋಪವನ್ನುಂಟು ಮಾಡುವಂತಹ ಪರಿಸ್ಥಿತಿಯಲ್ಲಿ ಸಹಾನುಭೂತಿಯನ್ನು ಆಯ್ಕೆ ಮಾಡ್ತೇನೆ. ದ್ವೇಷವನ್ನು ರಚಿಸುವಂತಹ ಪರಿಸ್ಥಿತಿಯಲ್ಲಿ ಕ್ಷಮೆಯನ್ನು ಆಯ್ಕೆ ಮಾಡ್ತೇನೆ. ಅಸಮಾಧಾನವನ್ನು ಉಂಟು ಮಾಡುವಂತಹ ಪರಿಸ್ಥಿತಿಯಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಯೂಸ್ ಮಾಡ್ತೇನೆ. ಯಾಕೆ ಅಂತಂದರೆ ನನ್ನ ಆಲೋಚನೆಗಳು ನನ್ನ ರಚನೆಯಾಗಿವೆ, ನನ್ನ ಭಾವನೆಗಳು ನನ್ನ ಸೃಷ್ಟಿಯಾಗಿವೆ. ಈ ಅರಿವಿನೊಂದಿಗೆ, ಈ ತಿಳುವಳಿಕೆಯೊಂದಿಗೆ ಇಂದು ನಾನು ನನ್ನ ಮನಸ್ಸಿನಲ್ಲಿರುವಂತಹ ಯಾವುದಾದರೂ ನೋವು, ಅಸಮಾಧಾನವನ್ನು ಬಿಟ್ಟು ಬಿಡ್ತಾ ಇದ್ದೇನೆ, ಹೊರಗಡೆ ಹಾಕ್ತಾ ಇದ್ದೇನೆ. ಯಾವುದೋ ಒಂದು ಕರ್ಮದ ಖಾತೆ ಈ ಸನ್ನಿವೇಶ, ಪರಿಸ್ಥಿತಿ, ಈ ಮಾತುಗಳಿಂದ, ವ್ಯವಹಾರದಿಂದ ಚುಕ್ತಾಯಿತು. ಯಾವುದೋ ಒಂದು ಸಮಯದಲ್ಲಿ ನನ್ನಿಂದ ಇಂತಹ ಕರ್ಮ ನಡೆದಿತ್ತು. ಆ ಸಮಯದಲ್ಲಿ ನಾನೇನೆ ನನ್ನ ಭಾಗ್ಯದಲ್ಲಿ ಈ ದೃಶ್ಯವನ್ನ ಬರೆದಿದ್ದೆ. ಇಂದು ನೋವನ್ನ ಸೃಷ್ಟಿಸುವ ಮೂಲಕ ಆ ಖಾತೆ ಚುಕ್ತಾಗಿದೆ.
ಜನರ ಸಕಾರಾತ್ಮಕ ಶ್ರೇಷ್ಠ ಗುಣಗಳ ಮೇಲೆ ನಾನಿಂದು ಗಮನ ಹರಿಸ್ತೇನೆ. ವರ್ತಮಾನದಲ್ಲಿರುವಂತಹ ಭಾಗ್ಯದ ಮೇಲೆ, ಆಶೀರ್ವಾದಗಳ ಮೇಲೆ ಗಮನ ಹರಿಸ್ತೇನೆ. ಯಾಕೆ ಅಂದರೆ ನನ್ನ ವರ್ತಮಾನದ ಪ್ರತಿಕ್ರಿಯೆ ನನ್ನ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾ ಇದೆ. ಜೀವನದ ಖುಷಿ, ಆನಂದ ವರ್ತಮಾನದಲ್ಲಿದ್ದಾವೆ. ಆದ್ರಿಂದ ಯಾವುದರ ಮೇಲೆ ನನ್ನ ನಿಯಂತ್ರಣಗಳಿಲ್ವೋ ಅಂತ ಎಲ್ಲ ನೋವನ್ನು ನಾನಿಂದು ಹೊರ ಹಾಕ್ತಾ ಇದ್ದೇನೆ. ಕೆಲವೊಂದನ್ನು ಸ್ವೀಕಾರ ಮಾಡ್ತಾ, ಕೆಲವೊಂದನ್ನು ಸರಿಯಾದ ಕ್ರಮಗಳನ್ನು ಕೈಗೊಳ್ತಾ, ಕೆಲವೊಂದನ್ನು ಉತ್ತಮವಾದ ಪ್ರತಿಕ್ರಿಯೆ ನೀಡ್ತಾ ಆ ಕಹಿ ನೆನಪುಗಳನ್ನು ಹೊರಸೂಸ್ತಾ ಇದ್ದೇನೆ. ನೋಡಿ ಆ ದೃಶ್ಯವನ್ನ. ಮನಸ್ಸಿನಲ್ಲಿ ಹೊರೆಯ ರೂಪದಲ್ಲಿ ಏನು ಕಹಿ ನೆನಪುಗಳಿದ್ವು ಆ ಎಲ್ಲ ನೆನಪುಗಳಿವತ್ತು ಅದು ವ್ಯಕ್ತಿಗಳ ಪ್ರತಿಯಾಗಿರ್ಬೋದು, ಘಟನೆಗಳ ಪ್ರತಿಯಾಗಿರ್ಬೋದು, ಯಾವುದೋ ಒಂದು ನಷ್ಟದ ಪ್ರತಿಯಾಗಿರ್ಬೋದು, ಆ ಎಲ್ಲ ನೋವಿನ ಭಾವನೆಗಳು ನನ್ನಿಂದ ಇವತ್ತು ಹೊರಗಡೆ ಹೋಗ್ತಾ ಇವೆ. ಪರಿಸ್ಥಿತಿಯಿಂದ ಪರಿಸ್ಥಿತಿಗೆ ಸಹಜವಾಗಿ ವರ್ಗಾವಣೆ ಆಗುವಂತಹ, ಸ್ವೀಕಾರ ಮಾಡುವಂತಹ ಶಕ್ತಿಶಾಲಿ ಆತ್ಮ ಆಗಿದ್ದೇನೆ. ಪ್ರತಿಯೊಬ್ಬರೊಂದಿಗೂ ಕೂಡ ಗೌರವಾನ್ವಿತವಾಗಿ, ಮಧುರವಾಗಿ ವ್ಯವಹಾರ ಮಾಡುವಂತಹ ಶ್ರೇಷ್ಠ ಆತ್ಮನಾಗಿದ್ದೇನೆ. ನೋಡಿ ಸ್ವಯಂನಲ್ಲಿರುವಂತಹ ಆ ದಿವ್ಯ ಗುಣಗಳನ್ನು, ಶಕ್ತಿಗಳನ್ನು, ಅವುಗಳ ಮೇಲೆ ಗಮನ ಕೊಡ್ತಾ ಅವುಗಳನ್ನು ಉಪಯೋಗ ಮಾಡುವುದರ ಕಡೆ ಜೀವನದ ಅವಕಾಶಗಳನ್ನು ಬಳಸಿಕೊಳ್ಳೋಣ.
ಎಲ್ಲಿ ಸ್ಪರ್ಧೆಯಂತಹ ಘಟನೆಗಳು ನಡೀತಾ ಇದ್ದವು ಅಲ್ಲಿ ಸಹಯೋಗದಂತಹ ಗುಣಗಳನ್ನು ಉಪಯೋಗ ಮಾಡ್ತಾ ನಾವು ಕೂಡ ಮುಂದುವರಿಯೋಣ, ನಮ್ಮ ಜೊತೆಗೆ ಇನ್ನೊಬ್ಬರನ್ನು ಕೂಡ ಮುಂದುವರಿಸೋಣ. ಎಲ್ಲಿ ದ್ವೇಷದಂಥ ಭಾವನೆಗಳು ಉತ್ಪತ್ತಿ ಆಗ್ತಾ ಇದ್ದಾವೋ ಅಲ್ಲಿ ಶಾಂತಿ, ತಾಳ್ಮೆ, ಒಂದು ಕ್ಷಮೆಯ ಗುಣವನ್ನು ಉಪಯೋಗ ಮಾಡ್ತಾ ಇನ್ನೊಬ್ಬರಲ್ಲಿ ಕೂಡ ಆ ಶೀತಲತೆಯನ್ನ ಹರಡಿಸೋಣ. ಮನಸ್ಸಿನಿಂದ ಆ ಸೂಕ್ಷ್ಮ ಹೊರೆಯ ರೂಪದಲ್ಲಿ ಇದ್ದಂತಹ ಬೇಸರ, ನೋವುಗಳು ಹೊರ ಹೋಗ್ತಾ ಇದ್ದಾವೆ. ಒಂದು ಹೊಸತನದ ಹೊಸ ಖಾತೆಗಾಗಿ ಮನಸ್ಸಿನಲ್ಲಿ ಜಾಗ ಆಗ್ತಾ ಇದೆ. ಒಂದು ಹಗುರತೆಯ ಅನುಭವ ಮಾಡ್ತಾ ಇದ್ದೇನೆ. ಹಿಂದಿನ ಘಟನೆಗಳಿಂದ ವರ್ತಮಾನದಲ್ಲಿ ಏನು ನಷ್ಟವನ್ನ ಮಾಡಿಕೊಳ್ತಾ ಇದ್ದೆ, ಆ ನಷ್ಟದಿಂದ ನಾನಿವತ್ತು ಮುಕ್ತಳಾಗ್ತಾ ಇದ್ದೇನೆ. ಒಂದು ಹೊರೆಯ ಬಂಧನದಲ್ಲಿ ಏನು ಬಂಧಿತನಾಗಿದ್ನೋ ಆ ಬಂಧನದಿಂದ ಸ್ವತಂತ್ರನಾಗ್ತಾ ಇದ್ದೇನೆ. ಒಂದು ಸುಖಮಯವಾದ, ಆನಂದಮಯವಾದ ನಾಳೆಗಾಗಿ ಸ್ವಯಂಅನ್ನ ಇವತ್ತು ಸಜ್ಜು ಮಾಡ್ತಾ ಇದ್ದೇನೆ. ಸ್ವಯಂನಲ್ಲಿ ಒಳ್ಳೆಯ ಗುಣಗಳನ್ನು ತುಂಬಿಸ್ಕೊಳ್ತಾ ಪರಿವರ್ತನೆಯನ್ನು ನಾನು ತಂದುಕೊಳ್ತಾ ಇದ್ದೇನೆ. ವರ್ತಮಾನದ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ತಾ ಅದರ ಪೂರ್ಣ ಲಾಭವನ್ನು ಪಡೆದುಕೊಳ್ತಾ ಇದ್ದೇನೆ. ಭವಿಷ್ಯವನ್ನು ಶಾಂತಿ, ಸ್ಥಿರತೆ, ಶಕ್ತಿಯಿಂದ, ಆನಂದ, ಖುಷಿಯಿಂದ ರೂಪಿಸ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನಾನು ಜ್ಞಾನ ಸ್ವರೂಪ, ಚೈತನ್ಯ ಶಕ್ತಿ, ಶ್ರೇಷ್ಠ ಆತ್ಮನಾಗಿದ್ದೇನೆ.
ಓಂ ಶಾಂತಿ.